ನಮಸ್ಕಾರ. ಇವತ್ತಿನ ಸಂಚಿಕೆಯಲ್ಲಿ ನೋಡಿ, ತುಂಬ ಜನ ನಮ್ಮ ಹತ್ರ ಕೇಳ್ತಾರೆ, ಸೊ ಜ್ಯೋತಿಷ್ಯಕ್ಕೆ ಹೇಳಲಿಕ್ಕೆ ಬಂದವರು ಅಥವಾ ಹೀಲಿಂಗ್ ಮಾಡಲಿಕ್ಕೆ ಬಂದವರು, ಬೇರೆ ಬೇರೆ ವಿಚಾರಕ್ಕೆ ಬಂದವರು ನಮ್ಮ ಹತ್ರ ಪರ್ಸ್ನಲ್ ಆಗಿ ಕೇಳ್ತಾರೆ, ಸರ್ ನಮಗೆ ಜಪಕ್ಕೆ ಕೂತಾಗ ಅಥವಾ ಧ್ಯಾನಕ್ಕೆ ಕೂತಾಗ ಬೇರೆ ಬೇರೆ ಆಲೋಚನೆಗಳು ಬರುತ್ತೆ, ಕೆಟ್ಟ ಕೆಟ್ಟ ಆಲೋಚನೆಗಳೆಲ್ಲ ಬರುತ್ತೆ, ಯಾಕೆ? ಸೊ ಆದ್ದರಿಂದ ನಾವು ಜಪಕ್ಕೆ ಕೂರ್ತೇವೆ, ಜಪ ಮಾಡಬೇಕಂತ ಆಸೆಯಿಂದ ಕೂರ್ತೇವೆ, ಏನೋ ಒಂದು ಮಾಡಬೇಕಂತ ಕೂರ್ತೇವೆ, ಈ ಆಲೋಚನೆಗಳು ಬರುತ್ತೆ, ಬೇಡ ಅಂತ ಬಿಡ್ತೇವೆ. ಯಾಕೆ ಈ ಥರ ಬರ್ತಾ ಇದೆ? ನಿಮ್ಮಲ್ಲೂ ಕೆಲವರಿಗೆ ಆ ಥರ ಇರ್ಬೋದು. ಸೊ ಜಪಕ್ಕೆ ಕೂತಾಗ ಥರ್ಡ್ I ಮೇಲೆ, ಅಂದರೆ ಆಜ್ಞಾಚಕ್ರದ ಮೇಲೆ ನಿಮ್ಮ ಗಮನವನ್ನು ಕೊಟ್ಟಾಗ, ಅಂದರೆ ನಾವು ಕಣ್ಣು ಮುಚ್ಚಿದಾಗ ಇಲ್ಲಿ ಆಜ್ಞಾಚಕ್ರಕ್ಕೆ ನಮ್ಮ ಗಮನಗಳು ಹೋಗುತ್ತೆ. ಈ ಗಮನ ಹೋದಾಗ ಇಲ್ಲಿ ಅಲ್ಲಿ ಕೂತಾಗ ಬೇರೆ ಬೇರೆ ಆಲೋಚನೆಗಳು ಬರುತ್ತೆ. ಏನಿದು ಅಂದರೆ ನಮಗೇನಾದರೂ ಶಾಪ ಇದೆಯಾ ಅಥವಾ ದೋಷ ಇದೆಯಾ ಅಥವಾ ನಮ್ಮ ಜಾತಕದಲ್ಲಿ ದೋಷ ಇದೆಯಾ, ಯಾಕೆ ಬರ್ತಾ ಇದೆ ಅಂತ ಕೇಳ್ತಾರೆ. ಸೊ ಇಲ್ಲಿ ಏನಂದರೆ ಅವರು ಏನು ಅಂದ್ಕೊಂಡಿದ್ದಾರೆ ಅಂದರೆ ಅವರಿಗೆ ಮಾತ್ರ ಆ ಥರ ಆಲೋಚನೆಗಳು ಬರುವುದು ಅಂತ ಅಂದ್ಕೊಂಡಿದ್ದಾರೆ. ಸೊ ಎಲ್ರಿಗೂ ಬರುತ್ತೆ ಕೆಟ್ಟ ಆಲೋಚನೆಗಳು ಜಪಕ್ಕೆ ಕೂತಾಗ. ಈಗ ಕೆಟ್ಟ ಆಲೋಚನೆಗಳು ಬರುವವರು ಏನು ಅಂದ್ಕೊಂಡಿದ್ದಾರೆ ಅಂದರೆ ನನಗೆ ಮಾತ್ರ ಈ ಆಲೋಚನೆಗಳು ಬರ್ತಾ ಇದೆ, ಬೇರೆಯವರೆಲ್ಲ ಚೆನ್ನಾಗಿ ಜಪ ಮಾಡ್ತಾ ಇದ್ದಾರೆ, ಅವರಿಗೆ ದೇವರು ಕಾಣ್ತಾ ಇದ್ದಾರೆ, ಅವರು ಆ ಡೀಪ್ ಲೆವೆಲ್ ಹೋಗ್ತಾ ಇದ್ದಾರೆ, ಆ ಟ್ರಾನ್ಸ್ ಮೂಡ್ಗೆ ಹೋಗ್ತಾ ಇದ್ದಾರೆ, ನನಗೆ ಮಾತ್ರ ಕೆಟ್ಟ ಆಲೋಚನೆಗಳು ಬರ್ತಾ ಇದೆ ಅಂತ ಅಂದ್ಕೊಂಡಿದ್ದಾರೆ. ಅದು ತಪ್ಪು. ಎಲ್ರಿಗೂ ಕೆಟ್ಟ ಆಲೋಚನೆಗಳು ಬಂದೇ ಬರುತ್ತೆ. ಯಾರೆಲ್ಲ ಮೊದಲ ಬಾರಿ ಜಪ ಮಾಡ್ತವ್ರಿಗೆ ಕೆಟ್ಟ ಆಲೋಚನೆ ಬಂದಿದೆ, ನಮಗೂ ಕೂಡ ಬಂದಿದೆ. ಯಾಕೆ ಬರ್ತದೆ? ಅದು ನಮ್ಮ ದೇಹದಲ್ಲಿದೆ. ನಮ್ಮ ದೇಹದಲ್ಲಿ ಏನಿದೆಯೋ ಅದುವೇ ಮೇಲೆ ಬರುವುದು. ನಾವು ಬೇರೆ ಬೇರೆ ವಿಚಾರಗಳನ್ನು ಜೊತೆ ಮಾತಾಡಿರ್ತೇವೆ, ಕೆಟ್ಟ ಕೆಟ್ಟ ವಿಚಾರಗಳು ಮಾತಾಡಿರ್ಬೋದು. ಕೆಟ್ಟ ವಿಚಾರಗಳಂದರೆ ಬೇರೆ ವಿಚಾರಗಳನ್ನು ನೋಡಿರ್ಬೋದು, ನೋಡಿದ್ದನ್ನು ಕೂಡ ಮೈಂಡ್ ತಗೊಳ್ಳುತ್ತೆ, ಮಾತಾಡಿದ್ದನ್ನು ಕೂಡ ಮೈಂಡ್ ತಗೊಳ್ಳುತ್ತೆ, ಮೈಂಡ್ ತಗೊಂಡದ್ದನ್ನು ದೇಹ ತಗೊಳ್ಳುತ್ತೆ, ದೇಹ ಅದನ್ನು ರಿಸೀವ್ ಮಾಡುತ್ತೆ. ಸೊ ಆದ್ದರಿಂದ ಅದು ಜಪಕ್ಕೆ ಕೂತಾಗ ಯಾವಾಗ ನಾವು ಕಣ್ಣನ್ನು ಮುಚ್ಚಿ ನೋಡಿ, ಇದು ಸೀಕ್ರೆಟ್ ಅಲ್ಲ, ನೀವು ಗೊತ್ತಿರಬೇಕು ಅಷ್ಟೇ, ಅದು ನಿಮಗೆ ಗೊತ್ತಿರ್ಬೋದು, ಆದರೂ ನಾನು ಹೇಳ್ತಾ ಇದ್ದೇನೆ. ಜಪಕ್ಕೆ ಕೂತಾಗ ಯಾವಾಗ ನೀವು ಕಾನ್ಸಂಟ್ರೇಷನನ್ನು ಇಲ್ಲಿಗೆ ಕೊಡ್ತೀರಾ, ಥರ್ಡ್ ಐಗೆ ಕೊಡ್ತೀರಾ, ಅಂದರೆ ಆಜ್ಞಾಚಕ್ರಕ್ಕೆ ಕೊಡ್ತೀರಾ, ಆವಾಗ ಈ ಆಜ್ಞಾಚಕ್ರದ ಮುಖಾಂತರ ನಿಮಗೆ ಆ ಕೆಟ್ಟ ಆಲೋಚನೆಗಳು, ಬೇರೆ ಬೇರೆ ಆಲೋಚನೆ, ಕೆಲವರಿಗೆ ಸಾಯುವಂಥ ಆಲೋಚನೆಗಳು ಬರುತ್ತೆ, ಕೆಲವರಿಗೆ ಫೈಟ್ ಮಾಡುವ ಆಲೋಚನೆಗಳು, ಇನ್ನು ಕೆಲವರಿಗೆ ಹುಡುಗಿ ಜೊತೆ ಸುತ್ತಾಡುವ ಆಲೋಚನೆಗಳು, ಕೆಲವರಿಗೆ ಹಣ ಮಾಡುವ ಆಲೋಚನೆಗಳು, ಕೆಲವರು ತಿನ್ನುವ ಆಲೋಚನೆಗಳು. ಸೊ ಅದೆಲ್ಲ ನಿಮ್ಮ ದೇಹದಲ್ಲಿದೆ. ಸೊ ಆ ಜಪ ಯಾಕೆ ಇದನ್ನೆಲ್ಲ ಕಂಟ್ರೋಲ್ ಮಾಡಲಿಕ್ಕೆ ಜಪ ಮಾಡೋದು. ನೀವೇನು ಮಾಡ್ತೀರಾ? ಜಪ ಮಾಡಲಿಕ್ಕೆ ಅಂತ ಆಸೆಯಿಂದ 4 ದಿನ ಹೋಗ್ತೀರಾ, ಯಾರ ಹತ್ರ, ಗುರುಗಳ ಹತ್ರನೋ ಅಥವಾ ಯಾರ ಹತ್ರನೋ ಯೂಟ್ಯೂಬಲ್ಲಿ ನೋಡ್ತೀರಾ. ಸೊ ಇದು ತುಂಬ ಡೇಂಜರ್. ನೀವು ಗುರುಮುಖೇನ ಕಲ್ತ್ರೆ ಆ ಗುರುವಿನ ಎನರ್ಜಿ ಇರುತ್ತೆ, ಮತ್ತು ಅದರ ಸೂಕ್ಷ್ಮತೆಗಳನ್ನು, ಅದರ ಅರ್ಥವನ್ನು, ಆ ವಿಚಾರಗಳನ್ನೆಲ್ಲ ಕೊಡ್ತಾನೆ ಗುರು. ಆ ಜಪ ಅಂದರೆ ಏನು, ಧ್ಯಾನ ಅಂದರೆ ಏನು, ಗುರು ತತ್ವ ಎಂದರೆ ಏನು, ಯಾವ ರೀತಿ ನೀವು ಜಪವನ್ನು ಮಾಡಬೇಕು, ಯಾವ ರೀತಿ ಆ ದೇವರನ್ನು ಕಾಣಬೇಕು, ಎಲ್ಲವನ್ನು ಗುರು ನಿಮಗೆ ಕಲಿಸಿಕೊಡ್ತಾರೆ. ಸೊ ಗುರುವಿನ ಮುಖಾಂತರ ಹೋದಾಗ ನಿಮಗೆ ಅದು ಸಕ್ಸಸ್ ಆಗುತ್ತೆ. ಇಲ್ಲಾಂದರೆ ನಾವೇ ಯೂಟ್ಯೂಬಲ್ಲಿ ನೋಡ್ತೇವೆ, ಅದು ಹೋದಾಗ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಆದ್ದರಿಂದ ನೀವು ಕಾನ್ಸಂಟ್ರೇಷನ್ ಯಾಕೆ ಕೊಟ್ಟಾಗ ನೀವು ಒಂದೆರಡು ದಿನ ಆಸೆಯಿಂದ ಹೋಗ್ತೀರಾ, ಕಾನ್ಸಂಟ್ರೇಷನ್ ಕೊಡ್ತೀರಾ, ಮಾಡ್ತೀರಾ, ಆವಾಗ ಏನಾಗುತ್ತೆ ಅಂದರೆ ನಿಮಗೆ ಬೇರೆ ಬೇರೆ ಆಲೋಚನೆಗಳು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. 2 ದಿನ ಬಿಡ್ತೀರಾ, ಸಾಯಿಲ್ಲ ಆ ಕಡೆ ಅಂತ. ಸೊ ಬಿಡಬಾರ್ದು. ನಿಮಗೆ ಆಲೋಚನೆಗಳು ಬರ್ತಾ ಇದ್ದರೆ ನೋಡಿ, ನಾನೊಂದು ಸಿಂಪಲ್ ಪರಿಹಾರ ಹೇಳ್ತೀನಿ ಇದಕ್ಕೆ. ನನಗೂ ಕೂಡ ಅದು ಅನುಭವಗಳಾಗಿದೆ. ನೀವು ಜಪಕ್ಕೆ ಕೂತಿದ್ದೀರಾ, ನಿಮ್ಮ ಗಮನವನ್ನು ನಿಮ್ಮ ತರಡೆಗೆ ಏನು ಕೊಡ್ತೀರಾ, ಆವಾಗ ಬೇರೆ ಬೇರೆ ಆಲೋಚನೆಗಳು ಬರ್ತದೆ. ನೀವು ಟೆನ್ಷನ್ ಮಾಡಬೇಡಿ, ಅದು ಅದರಷ್ಟಕ್ಕೆ ಬರ್ತಾ ಇರಲಿ. ನೀವು ಅದರ ಕಡೆ ಗಮನ ಕೊಡಬೇಡಿ, ಅಂದರೆ ಕಂಟ್ರೋಲ್ ಮಾಡಲಿಕ್ಕೆ ಹೋಗಬೇಡಿ. ಕೆಲವರು ಹೀಗೆಲ್ಲ ಮಾಡೋದು, ಈ ಕಂಟ್ರೋಲ್ ಮಾಡಲಿಕ್ಕೆ ಹೋದರೆ ಸಮಸ್ಯೆ. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದೆ, ಕಂಟ್ರೋಲ್ ಮಾಡಲಿಕ್ಕೆ ಹೋಗಬೇಡಿ, ಅದು ಅದರಷ್ಟಕ್ಕೆ ಬಿಟ್ಬಿಡಿ, ಅದು ಬರ್ತಾ ಇರಲಿ. ನೀವು ಮಂತ್ರ ಜಪವನ್ನು ಪ್ರಾರಂಭ ಮಾಡಿ, ಅಥವಾ ಒಳ್ಳೆಯ ವಿಚಾರಗಳನ್ನು ಥಿಂಕ್ ಮಾಡಿ. ಏನೋ ಆಲೋಚನೆ ಬರ್ತದೆ, ಅದನ್ನು ಅದರಷ್ಟಕ್ಕೆ ಬಿಟ್ಬಿಡಿ, ನೀವು ಜಪ ಮಾಡ್ತಾಯಿರಿ. ಜಪ ಮಾಡ್ತಾ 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 ಇದ್ದಾಗ ಎಷ್ಟು ಹೊತ್ತು ಕೂರ್ತೀರ ನೀವು, ಎಷ್ಟು ಹೊತ್ತು ಕೂರ್ಲಿಕ್ಕೆ ನಿಮಗೆ ಸಾಧ್ಯ ಆಗುತ್ತೋ ಆವಾಗ ಆ ಆಲೋಚನೆಗಳೇನಿದೆ ಅದು ನಿಮ್ಮಿಂದ ದೂರ ಆಗುತ್ತೆ. ಸೊ ಇದೆಲ್ಲವನ್ನು ನಾವು ದೈವರಕ್ಷೆ ಮಂತ್ರಸಿದ್ಧಿ ತರಗತಿಯಲ್ಲಿ ಕಲಿಸಿದ್ದೇವೆ, ಕಲಿಸಿಕೊಟ್ಟಿದ್ದೇವೆ. ಎಷ್ಟೋ ವರ್ಷ ಮಾಡಿ ಜಪ ಮಾಡಿದ್ದಾರೆ, ಹಾಗೂ ಕೂಡ ಎಷ್ಟೊಂದು ಅನುಭವ ಆಗಿಲ್ಲ, ತುಂಬ ಅನುಭವ ಆಗಿದೆ. ಕೆಲವರಿಗೆ ದೈವದ ದರ್ಶನ ಆಗಿದೆ. ಅದೆಲ್ಲ ಹೇಗೆ ಅಂತ ಅದು ಮೈಂಡಲ್ಲೇ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೇನೆ. ಅವರ ಇಷ್ಟ ದೈವದ ಅನುಭವ ಆಗಿದೆ, ಅವರಿಗೆ ಏನೆಲ್ಲ ಅನುಭವಗಳಾಗಿದೆ ಅಂದರೆ ಅದು ಹೇಳಲಿಕ್ಕಿಲ್ಲ, ಅಷ್ಟೊಂದು ಅನುಭವಗಳೆಲ್ಲ ಆಗಿದೆ ಅವರಿಗೆ. ದೇವರು ಬಂದಾಗೆ ಆಗಿದೆ, ಎಲ್ಲ ಮೈಂಡಲ್ಲಿ. ಅದೊಂದು ನಿಮಗೆ ಗೊತ್ತಿರಬೇಕು, ಎಲ್ಲ ವರ್ಕ್ ಆಗೋದು ಮೈಂಡಲ್ಲಿ. ಚಂದ್ರ ಮನಸ್ಸೋ ಜಾತ ಅಂದ್ರೆ ಎಲ್ಲ ಮನಸ್ಸಿನ ಮಹಿಮೆ ಅದು. ಈ ಮೈಂಡಲ್ಲಿ ವರ್ಕ್ ಆದ್ದರಿಂದ ಆ ಮೈಂಡನ್ನು ನೀವು ಯಾವ ರೀತಿ ಬ್ಯಾಲೆನ್ಸ್ ಮಾಡಬೇಕು ಅಂತ ಗೊತ್ತಿರಬೇಕು ನಿಮಗೆ. ಆಗ ನಿಮಗೆ ಗೊತ್ತಿದ್ದರೆ ನೀವು ಎಲ್ಲ ಸಕ್ಸಸ್, ಎಲ್ಲ ಕೆಲಸ ಸಕ್ಸಸ್. ನಿಮಗೆ ಗೊತ್ತಿಲ್ಲ ಅಂದರೆ ನಿಮಗೆ ಎಲ್ಲ ದೋಷಗಳು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆದ್ದರಿಂದ ಅದನ್ನು ಕಂಟ್ರೋಲ್ ಮಾಡಬೇಕು. ಆಗ ನೀವು ಜಪ ಮಾಡಿದ ಬೇರೆ ಆಲೋಚನೆಗಳನ್ನು ಬಂದರೆ ಬಿಡಬೇಕು, ನೀವು ಕೂರಬೇಕು. ಕೂತು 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 ಒಂದು 10 ನಿಮಿಷ ಕೂರ್ತೀರಾ. ಒಂದೇ ದಿನ ನೀವು ಎಲ್ಲ ಅರ್ಧ ಗಂಟೆ ಕೂತ್ರಿ ಅಥವಾ 1 ಗಂಟೆ ಒಂದೇ ಸ್ಟಾರ್ಟಿಂಗ್ ಮಾಡೋ ಒಂದು ನಾಳೆ ನಿಮಗೆ ಮನಸ್ಸಾಗಲ್ಲ. ಜಿಮ್ಮಿಗೆ ಹೋದಾಗೆ ಒಂದೇ ದಿನ ಎಲ್ಲ ಟೂಲ್ಸು ಒಂದಿನ ಕಾಲಿಗೆ, ಒಂದಿನ ಬೈಸೆಪ್ಸ್ಗೆ, ಇನ್ನೊಂದು ಅದಕ್ಕೆಲ್ಲ ಎಲ್ಲ ಒಂದೇ ದಿನ ಮಾಡಿದರೆ ಮರುದಿನ ನಿಮಗೆ ಹೋಗ್ಲಿಕ್ಕೆ ಆಗಲ್ಲ, ಮನಸ್ಸಾಗಲ್ಲ. ಆದ್ದರಿಂದ ನೀವು ಸ್ವಲ್ಪ ಸ್ವಲ್ಪ ಮಾಡ್ತಾ ಹೋಗು. ಮಗುವಿಗೆ ಸಿರ್ಲ್ಯಾಕ್ ಕೊಟ್ಟಾಗೆ ಸ್ವಲ್ಪ ಸಿರ್ಲ್ಯಾಕ್, ಸ್ವಲ್ಪ ಗಂಜಿ ಈ ಥರ ಕೊಡ್ತಾ ಹೋದಾಗೆ ನೀವು ಜಪವನ್ನು ನೀವು 5 ನಿಮಿಷ ಸ್ಟಾರ್ಟಿಂಗ್ ಮಾಡುವವರು ಮಾತ್ರ, ನೆಕ್ಸ್ಟ್ ಒಂದು 10 ನಿಮಿಷ, ಒಂದು 2 ವಾರ ಬಿಟ್ಟು ಒಂದು ಕಾಲು ಗಂಟೆ, ಈ ಥರ ನೀವು ಜಾಸ್ತಿ ಜಾಸ್ತಿ ಮಾಡ್ತಾ ಹೋದಾಗ ಅದು ಆಲೋಚನೆಗಳು ಬರ್ತಾ ಇರುತ್ತೆ. ಆ ಆಲೋಚನೆಗಳು ದೂರ ಆಗುತ್ತೆ, ಮೈಂಡ್ ನಿಮ್ಮದು ಟ್ರಾನ್ಸ್ ಮೋಡ್ಗೆ ಬರುತ್ತೆ. ಆವಾಗ ನಿಮಗೆಲ್ಲ ಅನುಭವಗಳಾಗ್ತಾ ಬರುತ್ತೆ. ಸೊ ಇದು ನನ್ನ ಅನುಭವದಲ್ಲಿ ಆದದ್ದು. ನಮ್ಮ ಗುರುಗಳು ಕಲಿಸಿಕೊಟ್ಟ ಯಾವ ರೀತಿ ಹೇಳಿದ್ದಾರೆ ಅದೇ ರೀತಿ ನಾವು ಮಾಡ್ಕೊಂಡು ಹೋಗಿದ್ದೇವೆ. ಅಲ್ಲಿ ಬ್ಲಾಕೇಜ್ ಇರಲಿಲ್ಲ, ಇದು ಆಗ್ತದಾ ಇಲ್ವಾ ಅಂತ ನೋಡಲಿಲ್ಲ, ಆಗಿದೆ, ಅನುಭವಗಳಾಗಿದೆ. ಈಗ ನಮಗೂ ಕೂಡ ಬರ್ತಾ ಇತ್ತು ಮೊದಲೆಲ್ಲ ಬೇರೆ ಬೇರೆ, ಈಗ ಬರಲ್ಲ, ಯಾಕಂದ್ರೆ ತುಂಬ ಹೊತ್ತು ಕೂರ್ತೀವಿ ನಾವು. ಸೊ ಇಷ್ಟೇ ಇರೋದು, ನಿಮಗೆ ಕಂಟ್ರೋಲ್ ಬರಲಿಕ್ಕೆ ನೀವು ಜಪ ಮಾಡೋದು, ಧ್ಯಾನ ಮಾಡೋದು. ಆದ್ದರಿಂದ ನೀವು ಆ ಆಲೋಚನೆಗಳು ಬರ್ತಾ ಇದ್ದರೆ ಅದನ್ನು ಬಿಟ್ಬಿಡಬೇಕು, ಅದನ್ನು ಅದರಷ್ಟಕ್ಕೆ ಬಿಡಬೇಕು, ಕಂಟ್ರೋಲ್ ಮಾಡಬೇಡಿ. ನೀವು ನಿಮ್ಮಷ್ಟಕ್ಕೆ ಜಪ ಮಾಡ್ತಾ ಹೋದಾಗ ಹೋದಾಗ ನಿಮಗೆ ತುಂಬ ಅನುಭವಗಳು ಬರುತ್ತೆ. ಸೊ ಇಚಿಂಗ್ ಆದಾಗೆ ಆಗುತ್ತೆ, ಇದನ್ನು ಈ ಥರ್ಡ್ I ಏನಿದೆ ಅದನ್ನು ಎಲ್ದಾಗೆ ಆಗುತ್ತೆ, ಬ್ಲಿಂಕ್ ಆದಾಗೆ ಆಗುತ್ತೆ. ಸೊ ಇದೆಲ್ಲ ಹೇಗೆ ಆಗುತ್ತೆ ಅಂದರೆ ಅಲ್ಲಿ ಏನೋ ಒಂದು ಶಕ್ತಿ ಪ್ರವೇಶ ಆದಾಗೆ, ದೇಹಕ್ಕೆ ಏನೋ ಒಂದು ಶಕ್ತಿ ಪ್ರವೇಶ. ಇದೆಲ್ಲ ಮಾಡಿದರೆ ಏನು ಲಾಭ ಅಂದರೆ ನಿಮ್ಮ ಮೈಂಡ್ ನಿಮಗೆ ಕಂಟ್ರೋಲ್ಗೆ ಸಿಗ್ತದೆ. ಸೊ ಇದರ ಬಗ್ಗೆ ಇನ್ನಷ್ಟು ವಿಚಾರಗಳಿದೆ, ತುಂಬ ವಿಚಾರಗಳನ್ನು ಮಾತಾಡೋಣ. ಸೊ ದೈವರಕ್ಷೆ ಮಂತ್ರಸಿದ್ಧಿಯನ್ನು ನಾವು ಇದನ್ನೇ ಕಲಿಸೋದು, ಯಾವ ರೀತಿ ಆ ದೈವ ಆಕರ್ಷಣೆ ಮಾಡ್ಬೋದು. ದೈವ ಅಂದರೆ ಕೆಲವರು ಏನು ಅಂದ್ಕೊಂಡಿದ್ದಾರೆ ಅಂದರೆ ದೈವದ್ದು ಅಂತ ಅಂದ್ಕೊಂಡಿದ್ದಾರೆ. ಇಲ್ಲಿ ತುಳುನಾಡಲ್ಲೆಲ್ಲ ನಾವು ದೈವ ಅನ್ನೋ ಅದಲ್ಲ. ದೈವ ಅಂದರೆ ಒಂದು ಶಕ್ತಿ. ಆ ಶಕ್ತಿ ನಿಮ್ಮೊಳಗಿರ್ತಕ್ಕಂಥ ಶಕ್ತಿಯನ್ನು ಗೊತ್ತಾಗಬೇಕಾದ್ರೆ ನೀವು ಜಪ ಮಾಡಬೇಕು, ಅಥವಾ ಧ್ಯಾನದ ಮುಖಾಂತರ ನೋಡ್ಬೋದು, ಅಥವಾ ಬೇರೆ ಬೇರೆ ರೀತಿಯಲ್ಲಿ ನೋಡೋದ್ರಿಂದ ನಾನು ಸಿಂಪಲಾಗಿ ಜಪದ ಮುಖಾಂತರ ಕೂಡ ನೀವು ದೇವರಂದರೆ ಆ ಶಕ್ತಿಯನ್ನು ನೀವು ನೋಡ್ಬೋದು. ನಿಮ್ಮೊಳಗಿರ್ತಕ್ಕಂಥ ಆ ಶಕ್ತಿ ನಿಮಗೆ ಗೊತ್ತಾದರೆ ನೀವು ಜಗತ್ತನ್ನೇ ಗೆದ್ದಾಗೆ. ಸೊ ಆದ್ದರಿಂದ ಮುಂದಿನ ದಿನಗಳು ಕೂಡ ಇದರ ಬಗ್ಗೆ ಮಾತಾಡೋಣ. ಸೊ ನಿಮಗೂ ಕೂಡ ತುಂಬ ಆಧ್ಯಾತ್ಮದೆಲ್ಲ ಗೊತ್ತಿರೋರು ಇರ್ಬೋದು, ನಿಮ್ಮ ಕಮೆಂಟ್ಸನ್ನು ಕೂಡ. ಸೊ ನಾವು ಮಾತಾಡಿದಲ್ಲಿ ತಪ್ಪಿರ್ಬೋದು ಅಥವಾ ಸರಿಯಾಗಿರ್ಬೋದು, ಕೆಲವೊಂದು ವಿಚಾರ ಅಲ್ಲಿ ಏನಾದರೂ ಗೊಂದಲಗಳಿದ್ದರೆ, ನಿಮ್ಗೆ ಏನಾದರೂ ಕ್ವಶನ್ ಇದ್ದರೆ ಕಮೆಂಟ್ಸಲ್ಲಿ ಕೇಳಿ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಎಲ್ರಿಗೂ ಇದನ್ನು ಶೇರ್ ಮಾಡಿ. ಎಲ್ರಿಗೂ ಶುಭವಾಗಲಿ, ಶುಭ ದಿನ.